ಅದರಿಂದ ಇದೊಂದು ದೊಡ್ಡ ಆರ್ಥಿಕ ಹಗರಣ ಆಗ್ತಾ ಇದೆ. ಇದು ಈಗಾಗಲೇ ಬೆಂಗಳೂರಲ್ಲಿ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆನೂ ಇದು ಚರ್ಚೆ ಆಗ್ತಾ ಇದೆ. ಇದರಿಂದ ಬೆಂಗಳೂರು ಜನ ಏನು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಅವ್ರಿಗೆ ರಾಜ್ಯ ಸರ್ಕಾರದಿಂದ ಮಾಡ್ತಾ ಇರೋ ಮೋಸ ಇದು, ಅನ್ಯಾಯ. ಇಷ್ಟು ದಿನ ಬಿಹಾರ್ಗೆ ದುಡ್ಡು ಕಲೆಕ್ಷನ್ ಮಾಡೋಕ್ಕೆ ಮಾಡಿದ್ರಿ, ಈಗ ನೆಕ್ಸ್ಟು ಚೆನ್ನೈಗೆ, ಮದ್ರಾಸಲ್ಲಿ ನಡೀತಾ ಇದೆಯಲ್ಲ ತಮಿಳ್ನಾಡಲ್ಲಿ, ಆ ಚುನಾವಣೆಗೆ ಇದನ್ನೆಲ್ಲ ಫಂಡಿಂಗ್ ಮಾಡ್ತಾ ಇದ್ದಾರಾ ಅಂತ ಅನಿಸುತ್ತೆ. ಮೂರನೇದು, ಪ್ರಮುಖವಾಗಿ ರಾಜ್ಯ ಸರ್ಕಾರ ವಿಧಾನಸಭೆ ಅಧಿವೇಶನ ನಡೀತಾ ಇದೆ ಬೆಳಗಾವಿಯಲ್ಲಿ. ರಾಜ್ಯ ಸರ್ಕಾರ ರೈತ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದೆ. ಚಾಮರಾಜನಗರದ ಹೋರಾಟಕ್ಕೂ ಹೋಗಿದ್ದೆ, ಗುಲ್ಬರ್ಗ ಇರ್ಬೋದು, ಬೀದರ್ ಇರ್ಬೋದು, ಬೆಳಗಾವಿ ಇರ್ಬೋದು, ಇಡೀ ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅವರ ಪರವಾಗಿ ಈಗಾಗಲೇ ನಾನು ಕೂಡ ಹಲವಾರು ಹೋರಾಟದಲ್ಲಿ ಭಾಗವಹಿಸಿದ್ದೀನಿ. ನಮ್ಮ ಅಧ್ಯಕ್ಷರು ವಿಜಯೇಂದ್ರ ಅವರು ಕೂಡ ಭಾಗವಹಿಸಿದ್ದಾರೆ, ನಮ್ಮ ಕಾರಜೋಳರು ಎಲ್ಲರೂ ನಾವು ಭಾಗವಹಿಸಿದ್ದೀರಿ. ಅವರ ಪರವಾಗಿ ಧ್ವನಿ ಎತ್ತೋದು, ಅವ್ರಿಗೆ ಜೊತೆ ನಿಲ್ಲುವಂಥ ಕೆಲಸವನ್ನು BJP Karnataka ಮಾಡ್ತಾ ಇದೆ. 27ನೇ ತಾರೀಕು, 28ನೇ ತಾರೀಕು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರೈತ ಮೋರ್ಚಾ ಅಡಿಯಲ್ಲಿ ದೊಡ್ಡ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಜಿಲ್ಲಾ ಕೇಂದ್ರಗಳಲ್ಲಿ ಡಿಸೆಂಬರ್ 1 ಮತ್ತು 2ನೇ ತಾರೀಕು ಜಿಲ್ಲಾ ಕೇಂದ್ರಗಳಲ್ಲಿ ರೈತರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀರಿ. ನಮ್ಮ ಉದ್ದೇಶ ಏನಿದೆ, ಅತಿವೃಷ್ಟಿ ಹಾನಿಗೊಳಗಾದ ಬೆಳೆಗಳಿಗೆ ಏನು ಪರಿಹಾರ ಘೋಷಣೆ ಮಾಡಿದ್ದೀರಾ, ಇದುವರೆಗೂ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರದ NDRF ಅದನ್ನು ಸರಿಯಾಗಿ ವಿತರಣೆ ಮಾಡಿಲ್ಲ. ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿತ್ತು ಅದಿನ್ನೂ ಪ್ರಾರಂಭನೇ ಮಾಡಿಲ್ಲ ರಾಜ್ಯ ಸರ್ಕಾರ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರಿಬೇಕಾಯಿತು, ಅದನ್ನು ಇನ್ನೂ ತೆರೆದಿಲ್ಲ, ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದೀರಿ. ತುಂಗಭದ್ರಾ ಜಲಾಶಯ ನಮ್ಮ ಕಾರಜೋಳರವರು ಪದೇ ಪದೇ ಹೋರಾಟ ಮಾಡಿದ್ದಾರೆ ಅದ್ರ ಬಗ್ಗೆ ಭಾಳ. ಎರಡನೇ ಬೆಳೆಗೆ ನೀರು ಕೊಡಬೇಕಾಯಿತು, ನೀರು ಕೊಡ್ತಾ ಇಲ್ಲ. ಅಲ್ಲಿ ರೈತರಿಗಾಗಲೇ ಪಾದಯಾತ್ರೆ ಹೋರಾಟ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಎರಡನೇ ಬೆಳೆ ರೈತರಿಗೆ ಸಿಗೋದೇ ಇಲ್ಲ. ಅದಕ್ಕೆ ಆ ಎರಡನೇ ಬೆಳೆಗೆ ರಾಜ್ಯ ಸರ್ಕಾರದಿಂದ ಆಗಿರೋ ಅನ್ಯಾಯದಿಂದ ಎರಡನೇ ಬೆಳೆ ರೈತರಿಗೆ ಸಿಗ್ತಾ ಇಲ್ಲ, ಅದಕ್ಕೆ ಪರಿಹಾರ ಕೊಡಿ. ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡಿ. ಬೆಳೆ ಬಂದಿದ್ದರೆ ರೈತರು ಭಾಳ ಹಸನ ಆಗ್ತಾ ಇತ್ತು. ಈಗ ಸಾಲ ಮಾಡಿದ್ದಾರೆ, ಸಾಲಕ್ಕೆ ದುಡ್ಡು ಕಟ್ಟೋಕ್ಕೆ ಅವ್ರ ಹತ್ರ ಹಣ ಇಲ್ಲ ಈಗ. ಅದಕ್ಕೆ ಎರಡನೇ ಬೆಳೆ ಹಾಳು ಮಾಡಿದ್ದೀರಾ ಸರ್ಕಾರ, ಆ ಬೆಳೆಗೆ ಪರಿಹಾರ ಕೊಡಿ.
ಬಾಕಿ ಇರುವ ಇವರು ಹಾಲಿನ ಪ್ರೋತ್ಸಾಹ ಧನ ಇತ್ತು, ಅದು ಭಾಳ ತಿಂಗಳಿಂದ ನಿಲ್ಲಿಸ್ಕೊಂಡಿದ್ದೀರ, ಹಂಗೇ ನಿಲ್ಲಿಸ್ಕೊಂಡಿದ್ದೀರ, ಅದನ್ನು ಕೂಡಲೇ ಬಿಡುಗಡೆ ಮಾಡಿ. ಇಷ್ಟು ರೈತರ ಪರವಾದಂಥ ಹೋರಾಟಕ್ಕೆ 27, 28 ಡಿಸೆಂಬರ್ 1 ಮತ್ತು 2ನೇ ತಾರೀಕು ಇಡೀ ರಾಜ್ಯಾದ್ಯಂತ BJP ಕಾರ್ಯಕರ್ತರು ರೈತರ ಪರವಾಗಿ ಹೋರಾಟ ಮಾಡೋ ಮುಖಾಂತರ ನಮ್ಮ ಬೆಂಬಲವನ್ನು ರೈತರಿಗೆ ನಾವು ಕೊಡ್ತಾ ಇದ್ದೀವಿ.
What ಎಷ್ಟು ಯಂತ್ರ
ಅಷ್ಟೇನಾ ಕೇಳೋದಿದೆಯನ್ನ?
ಅಶೋಕ್ ಸರ್, ನೀವು ಸಾಲದ ಬಗ್ಗೆ ಹೇಳ್ತಿದ್ರಿ
ಈಗ ನೆಕ್ಸ್ಟು ಗುಂಡಿ ಮುಚ್ಚೋ ಅಭಿಯಾನದ ಏನಿದೆಯಲ್ಲ ಅದಕ್ಕೆ ಹೋಗ್ತಾ ಇದ್ದೀರಿ ಇಲ್ಲಿ ಗಾಂಧಿನಗರ, ದಯವಿಟ್ಟು ಎಲ್ಲರೂ ಬರಬೇಕಲ್ಲಿ.
ವಾರ್ಡ್ ಅಂತಿಮ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ ಸರ್. ಸಾಲದ ಬಗ್ಗೆ ನೀವು ಹೇಳ್ತಿರೋದು ಸರಿ. ನರೇಂದ್ರ ಮೋದಿ ಅವರು ಬಂದ ಮೇಲೆ ಕೂಡ 2 ಲಕ್ಷ ಕೋಟಿ ಮೀರಾಗಿದೆ ಸಾಲ ಇಡೀ ದೇಶ. ನೀವು 1952ರಿಂದ 2014ರಲ್ಲಿ ತಗೊಂಡ್ರೆ 53 ಲಕ್ಷ ಇದೆ, 53 ಲಕ್ಷ ಕೋಟಿ ಸಾಲ. ಈಗ 200 ಲಕ್ಷ ಕೋಟಿ ಸಾಲ ಆಗಿದೆ. ಮತ್ತು ಇದು ಏನು ಸರ್?
ನರೇಂದ್ರ ಮೋದಿಯವರು ಅಭಿವೃದ್ಧಿಗೋಸ್ಕರ ಸಾಲ ಮಾಡಿದ್ದಾರೆ, ಅದರಿಂದ ನಮ್ಮ GDP growth ಆಗುತ್ತೆ.
ರಸ್ತೆ ಮೇಲೆ
ಆದರೆ ಕಾಂಗ್ರೆಸ್ ಸರ್ಕಾರ
ಭ್ರಷ್ಟಾಚಾರ
ಅಭಿವೃದ್ಧಿಗೋಸ್ಕರ ಮಾಡಿಲ್ಲ, ಗ್ಯಾರಂಟಿಗೋಸ್ಕರ ಮಾಡಿದೆ, ಭ್ರಷ್ಟಾಚಾರಕ್ಕೋಸ್ಕರ ಮಾಡಿದೆ. ನರೇಂದ್ರ ಮೋದಿ ಸರ್ಕಾರದ ಮೇಲೆ ಒಂದೇ ಒಂದು ಭ್ರಷ್ಟಾಚಾರದ ಆಪಾದನೆ ಬಂದಿಲ್ಲ 11 ವರ್ಷದಲ್ಲಿ. ಸಿದ್ದರಾಮಯ್ಯ ಬಂದು 2.5 ವರ್ಷದಲ್ಲೇ ಎಲ್ಲ ಹಗರಣಗಳು, ವಾಲ್ಮೀಕಿಯಿಂದ ಹಿಡಿದು ಮೂಡ ಇಂದ ಹಿಡಿದು ಮನೆಗಳ ಹಂಚೋದ್ರಿಂದ ಎಲ್ಲ ಹಗರಣ. ಸಾಲ ಮಾಡಿರೋದು ಯಾಕೆ ಅಂದರೆ ಲೂಟಿ ಹೊಡೆಯೋಕ್ಕೆ, ಅಷ್ಟೇ ವ್ಯತ್ಯಾಸ. ಅಭಿವೃದ್ಧಿಗೆ ಮಾಡಿದರೆ ಅವರು ಈ 2 ಲಕ್ಷ ತಗೊಂಡು ಅಭಿವೃದ್ಧಿಗೆ ಆಸ್ಪತ್ರೆ ಕಟ್ಟಿದ್ದೀನಿ, ಶಾಲೆ ಕಟ್ಟಿದ್ದೀನಿ, ರಸ್ತೆ ಮಾಡಿದ್ದೀನಿ ಅಂದರೆ ನಮ್ಮದೇನು ಅಬ್ಜೆಕ್ಷನ್ ಇರಲಿಲ್ಲ.
ರಸ್ತೆ ಮಾಡಿದ್ದೀನಿ.
ಅದರಿಂದ ನಮ್ಮ ರಾಜ್ಯದ GDP growth ಆಗೋದು. ಇದು GDP growth ಅಲ್ಲ, ಅಭಿವೃದ್ಧಿ ವಿರೋಧವಾಗಿ ಮಾಡಿರುವಂಥದ್ದು. ಅವರು 5 ಗ್ಯಾರಂಟಿ ಅಲ್ಲ, 50 ಗ್ಯಾರಂಟಿ ಕೊಡಲಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಅದಕ್ಕೆ ಹಣ ಹೊಂದಿಸುವಂಥದ್ದು ಅವ್ರಿಗೆ ಸಾಲ ಮಾಡ್ತೀನಿ ಅಂತ ಹೇಳಿಲ್ಲ ಅವರು. ಭ್ರಷ್ಟಾಚಾರನೆಲ್ಲ ನಿಲ್ಲಿಸ್ಬಿಟ್ಟು, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ನಿಲ್ಲಿಸಿ ಆ ಭ್ರಷ್ಟಾಚಾರದ ಹಣದಲ್ಲಿ ನಾವು ಕೊಡ್ತೀನಿ ಅಂದರು. ಇವರೇ 60% ಭ್ರಷ್ಟಾಚಾರ ಮಾಡಿದ್ಮೇಲೆ ಹಣ ಎಲ್ಲಿ ಉಳಿತಾ ಇದೆ? ಅದು
ಸರ್, ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗಿದೆ. ಇದನ್ನು ಬಹಳ ಕರ್ನಾಟಕದ
ಎಲ್ಲ ಸ್ವಾಮಿಯವರು ಅಲ್ಲ, ಒಂದು ನಿಮಿಷ, ತಾವು ಭಾಳ ಗಂಭೀರವಾದಂಥ ಪ್ರಶ್ನೆ ಕೇಳಿದರೆ ಆರೋಪ ಮಾಡಿದ್ರಿ. ಮೋದಿಯವ್ರ ಸರ್ಕಾರ ಸಾಲ ಮಾಡಿದ್ದು ಯಾತಕ್ಕೆ ಗೊತ್ತಾ? 18,000 ಹಳ್ಳಿಗಳಿಗೆ ವಿದ್ಯುತ್ ವೈರೇ ನೋಡಿರಲಿಲ್ಲ ಅವರು. ವಿದ್ಯುತ್ ಸಂಪರ್ಕ ಮಾಡಿಕೊಟ್ರು 18 ಹಳ್ಳಿಗಳಿಗೆ. ಮೆಡಿಕಲ್
ಜಲಜೀವನ್.
ಕಾಲೇಜ್ಗಳು ಇಡೀ ದೇಶದಲ್ಲಿ ಪ್ರತಿ ಜಿಲ್ಲೆನಲ್ಲೂ ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳನ್ನ ಮಾಡಿಕೊಟ್ರು.
ಏಮ್ಸ್ ಮಾಡಿಕೊಟ್ರು, ರೈಲ್ವೆ ಜಾಲ ವಿಸ್ತರಣೆ ಮಾಡಿದರು, ವಿದ್ಯುತ್ತೀಕರಣ ಮಾಡಿದರು, ಹೈವೇಗಳನ್ನ ಡೆವಲಪ್ಮೆಂಟ್ ಮಾಡಿದರು ಮತ್ತು ನಮ್ಮ ದೇಶದ ಮಿಲ್ಟ್ರಿ ವ್ಯವಸ್ಥೆಯನ್ನು ಸದೃಢಗೊಳಿಸಿದರು.
IIT.
ಅವ್ರು ಮಾಡಿದ್ದು ಸಾಲ ಸಾಲ ಮಾಡಿ ತುಪ್ಪ ತಿನ್ನಲಿಕ್ಕಲ್ಲ. ಸಿದ್ದರಾಮಯ್ಯನವ್ರ ಸರ್ಕಾರ ಸಾಲ ಮಾಡಿ ಭ್ರಷ್ಟಾಚಾರ ಮಾಡಿದರು.